ಫೌಂಡೇಶನ್ ಬಗ್ಗೆ ಒಂದು ಸಣ್ಣ ಮಾಹಿತಿನ ಕೊಡ್ತೀನಿ. ಸೊ ಸೇಗಲ್ ಫೌಂಡೇಶನ್ ಅನ್ನೋದು ಒಂದು ಸರ್ಕಾರೇತರ ಸಂಸ್ಥೆ, ಅಂದರೆ ಸರ್ಕಾರದ ಸಂಸ್ಥೆ ಥರನೇ, ಬಟ್ ಸರ್ಕಾರದ ಅಂಡರ್ ಬರೋದಿಲ್ಲ. ಸೊ ಕೆಲವೊಂದು ರೈತರಿಗೆ ಸಾಕಷ್ಟು ಅನುದಾನಗಳನ್ನ ಕೊಡ್ತಾ ಇರುವಂತಹ ಸಂಸ್ಥೆ. ಸೊ ನಾವು ರೈತರ ಜೊತೆ ಅಲ್ಲದೆ, ಅಥವಾ ನಿಮ್ಗೆಲ್ಲರಿಗೂ ಗೊತ್ತಿದೆ ರೈತ ಉತ್ಪಾದಕ ಸಂಸ್ಥೆ ಜೊತೆ ಸೇಗಲ್ ಫೌಂಡೇಶನ್ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ. ಸೊ ರೈತರ ಜೊತೆ ಅಲ್ಲದೆ ಸೇಗಲ್ ಫೌಂಡೇಶನ್ ಇನ್ನೂ ಹಲವಾರು ವಿಭಾಗಗಳಲ್ಲಿ ಕೆಲಸ ಮಾಡ್ತಾ ಇದೆ. ಶಾಲೆಗಳ ಅಭಿವೃದ್ಧಿ ಆಗಿರ್ಬೋದು, ಕೆರೆಗಳ ಅಭಿವೃದ್ಧಿ ಆಗಿರ್ಬೋದು, ಒಂದು ಹಳ್ಳಿನ ದತ್ತು ತಗೊಂಡು ಹಳ್ಳಿಗಳ ಅಭಿವೃದ್ಧಿಯಲ್ಲಿ ಕೆಲಸ ಮಾಡ್ತಾ ಇದೆ. ಅದಲ್ಲದೆ ಸ್ಕೂಲ್ಗಳಲ್ಲಿ ಡಿಜಿಟಲ್ ಲೈಬ್ರರಿ ಅಥವಾ ಕಂಪ್ಯೂಟರ್ಸ್ ಕೊಟ್ಟು ಕಂಪ್ಯೂಟರ್ ಬಗ್ಗೆ ಎಜುಕೇಷನ್ ಕೊಡುವಂಥದ್ದಾಗಿರ್ಬೋದು. ಸೊ ಈ ಥರ ಸಾಕಷ್ಟು ಭಾಗಗಳಲ್ಲಿ ಸೇಗಲ್ ಫೌಂಡೇಶನ್ ಕಳೆದ 26 ವರ್ಷಗಳಿಂದ ಕೆಲಸ ನಿರ್ವಹಿಸ್ತಾ ಬಂದಿದೆ. ಸೊ ನಮ್ಮ ಒಂದು NGO ಸುಮಾರು 1999ರಲ್ಲಿ ಗುರ್ಗಾಂವ್, ಹರಿಯಾಣದಲ್ಲಿ ಪ್ರಾರಂಭ ಆಯಿತು. ಸೊ ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ಏನು ನಮ್ಮ ಭಾರತ ದೇಶದಲ್ಲಿ ಒಂದು 14 ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಬಂದಿದೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಬರೋದಾದ್ರೆ ಕೋಲಾರ ಡಿಸ್ಟಿಕಲ್ಲಿ ಕಳೆದ 4 ವರ್ಷದಿಂದ FPOಗಳ ಜೊತೆ ಹಾಗೇನೆ ಕೆರೆಗಳ ಅಭಿವೃದ್ಧಿ ಆಗಿರ್ಬೋದು, ಶಾಲೆಗಳ ಅಭಿವೃದ್ಧಿ, ಇದೆಲ್ಲದರಲ್ಲೂ ಕೆಲಸ ಮಾಡ್ಕೊತ ಬಂದಿದೆ. ಸೊ ನಾವು ಕಳೆದ 4 ವರ್ಷದಲ್ಲಿ 15 FPOಗಳ ಜೊತೆ ಕೆಲಸ ಮಾಡಿದೀವಿ. ಕೋಲಾರ ಡಿಸ್ಟಿಕಲ್ಲಿ 15 FPOಗಳನ್ನ ಸಾಕಷ್ಟು ಮುಂದುವರಿಸಿ ಅಲ್ಲಿರ್ತಕ್ಕಂಥ ರೈತರಿಗೆ ವಿವಿಧ ರೀತಿಯ ಏನು ಟ್ರೈನಿಂಗ್ಗಳಾಗಿರ್ಬೋದು ಅಥವಾ ಅವರ ಒಂದು ಜೀವನೋಪಾಯ ಅಭಿವೃದ್ಧಿ ಆಗೋದಕ್ಕಾಗಿರ್ಬೋದು, ಈ ಥರ ವಿವಿಧ ಕೆಲಸ ಕಾರ್ಯಗಳಲ್ಲಿ ನಾವು ಕೆಲಸಗಳನ್ನ ಮಾಡಿ ಇತ್ತೀಚೆಗಷ್ಟೇ ಒಂದು ಚಿಕ್ಕಬಳ್ಳಾಪುರ ಡಿಸ್ಟಿಕ್, ಇಲ್ಲೇ ಏನು ನಮ್ಮ ಪಕ್ಕದ ಒಂದು ಡಿಸ್ಟಿಕ್ ಇದೆ, ಅಲ್ಲಿ ಕೂಡ ಇನ್ನೊಂದು 9 FPOನ ತಗೊಂಡು ಅಲ್ಲಿ ಕೂಡ ನಾವು ಕೆಲಸ ಮಾಡ್ತಾ ಇದೀವಿ. ಸೊ ಇದಿಷ್ಟು ನಮ್ಮ ಸೇಗಲ್ ಫೌಂಡೇಶನ್ ಬಗ್ಗೆ ಒಂದು ಸಣ್ಣ ಪರಿಚಯ. ಇದಲ್ಲದೆ ಇವತ್ತಿನ ಒಂದು ಟಾಪಿಕ್ಕಿಗೆ ಬರೋದಾದ್ರೆ, ಏನು ಸೂಕ್ಷ್ಮ ಪೋಷಕಾಂಶಗಳು ಹಾಗೇನೆ ರಸಗೊಬ್ಬರಗಳ ಬಗ್ಗೆ ಮಾಹಿತಿ ಕೊಡೋದಾದ್ರೆ, ಸೊ ನೀವೆಲ್ಲರೂ ಕೃಷಿ ಮಾಡ್ತೀರಾ ಅಲ್ವಾ? ಎಲ್ಲರೂ ಕೃಷಿ ಮಾಡ್ತೀರಾ ಅಲ್ವಾ? ಸೊ ನಿಮ್ ಕೃಷಿಲಿ ಯಾರು ಹೇಳಿದ್ರು ಹೇಳಿಲ್ಲ ಅಂದ್ರು ಯೂರಿಯಾ ಆಗಿರ್ಬೋದು, DAP ಆಗಿರ್ಬೋದು, ಪೊಟ್ಯಾಶ್ ಆಗಿರ್ಬೋದು ಹಾಕೇ ಹಾಕ್ತೀರಾ ಅಲ್ವಾ? ಸೊ ಅದ್ರನ್ನ ನಾವು ಅದ್ರ ಮೇಲೆ ಏನು ಫೋಕಸ್ ಮಾಡಿ ಅದನ್ನ ಮತ್ತೆ ಬಳಸಿ ಅನ್ನೋದನ್ನ ನಾವು ಹೇಳಲ್ಲ. ಯಾಕಂದ್ರೆ ಯೂರಿಯಾದಲ್ಲಿ ಇವಾಗ ನಿಮಗೆ ಗೊತ್ತೇ ಇದೆ ಎಷ್ಟೊಂದು ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಕ್ಯಾನ್ಸರ್ ಅನ್ನೋದು ಪ್ರತಿ ಊರುಗಳಲ್ಲೂ ಒಂದು ಕಾಮನ್ ಆಗ್ಬಿಟ್ಟಿದೆ. ಮುಂಚೆ ಅಂದ್ರೆ ಕ್ಯಾನ್ಸರ್ ಅಂದ್ರೆ ಎಲ್ಲೋ ಕೇಳ್ತಿದ್ವಿ, ಯಾವ್ದೋ ಒಂದು ರಾಜ್ಯದಲ್ಲೋ ಅಥವಾ ಯಾವ್ದೋ ಒಂದು ಡಿಸ್ಟಿಕ್ ಅಲ್ಲೋ ಕ್ಯಾನ್ಸರ್ ಬಂದಿದೆ ಅಂತ. ಈಗ ಏನಾಗ್ಬಿಟ್ಟಿದೆ, ಪ್ರತಿ ಹಳ್ಳಿಗಳಲ್ಲೂ ಕ್ಯಾನ್ಸರ್ ಇದೆ. ಸೊ ಹಾಗಾಗಿ ನಾವು ಯೂರಿಯಾ ಹಾಕಿ DAP ಹಾಕಿ ಅಂತ ನಾವೆಲ್ಲೂ ಹೇಳೋದಕ್ಕೆ ಹೋಗಲ್ಲ. ಸೊ ನಮ್ಮ ಫೋಕಸ್ ಏನಿದ್ರು ಯೂರಿಯಾ DAP ಅಲ್ಲದೆ ಬೇರೆ ಸೂಕ್ಷ್ಮ ಪೋಷಕಾಂಶಗಳು ಅಂತಾರೆ. ಅಂದ್ರೆ ಈ ಯೂರಿಯಾ DAP ಬಂದ್ಬಿಟ್ಟು ಈ ರಾಗಿ ಮುದ್ದೆ ಅನ್ನ ಇದ್ದಂಗೆ, ಅದು ಎಲ್ಲರೂ.